ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ನಮ್ಮ ಸಪ್ತಸ್ವರ ಸಂಸ್ಥೆ ಗ್ರಾಮೀಣ ಪ್ರತಿಭೆ ಅನಾವರಣದಲ್ಲಿ ಶ್ರೀಮತಿ ಶೈಲಾ ಎನ್ ಭಟ್ ಮಲವಳ್ಳಿ ಇವರನ್ನು ಪರಿಚಯಿಸಲು ಇಷ್ಟಪಡುತ್ತದೆ. ಬಹುಮುಖ ಪ್ರತಿಭೆಯನ್ನು ಹೊಂದಿರುವ ಶ್ರೀಮತಿ ಶೈಲಾರವರು ದಿನಾಂಕ 11/5/1977ರಂದು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಮಲವಳ್ಳಿಯ ಶೀಗೆಕೇರಿಯಲ್ಲಿ ಶ್ರೀ ಗಜಾನನ್ ಗಾಂವ್ಕಾರ್ ಹಾಗೂ ಶ್ರೀಮತಿ ನಾಗವೇಣಿ ಗಾಂವ್ಕಾರ್ ದಂಪತಿಗಳ ಮಗಳಾಗಿ ಜನಿಸಿದರು. ಇವರು ತಮ್ಮ ವಿದ್ಯಾಭ್ಯಾಸವನ್ನು SSLCಯವರೆಗೆ ಮುಗಿಸಿರುತ್ತಾರೆ. 1997ರಲ್ಲಿ ನಾರಾಯಣ್ ಭಟ್ ಸಾಲಿಮಕ್ಕಿಯರವನ್ನು ವರಿಸುತ್ತಾರೆ. ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳನ್ನು ಪಡೆದಿರುತ್ತಾರೆ. ಗೃಹ ಕೃತ್ಯಗಳಲ್ಲಿ ಸದಾ ಕೃಷಿಯಲ್ಲಿ ನಿರತರಾಗಿ ಇರುತ್ತಿದ್ದರು. ನಂತರದ ದಿನಗಳಲ್ಲಿ ತಮ್ಮ ಪತಿಯನ್ನು ಅಕಾಲಿಕ ಮರಣದಿಂದ ಕಳೆದುಕೊಂಡ ಇವರು ಜೀವನದ ಹಲವಾರು ಏಳುಬೀಳುಗಳನ್ನು ಎದುರಿಸಬೇಕಾಯಿತು. ಅಂತಹ ಸಂದರ್ಭದಲ್ಲಿ ಧೃತಿಗೆಡದೆ ಇವರು ತಮ್ಮ 32ನೇ ವಯಸ್ಸಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯ ಉದ್ಯೋಗವನ್ನು ಆರಂಭಿಸುತ್ತಾರೆ. ಇವರ ಹವ್ಯಾಸಗಳು ಕವನ, ಕತೆ ರಚನೆ ಮಾಡುವುದು, ನಾಟಕಗಳಲ್ಲಿ ಪಾತ್ರಾಭಿನಯ ಮಾಡುವುದು, ಹೊಲಿಗೆ ಮಾಡುವುದು, ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿರುವುದು. ಸುಮಾರು 500ಕ್ಕೂ ಹೆಚ್ಚು ಕವಿತೆ, 100ಕ್ಕೂ ಹೆಚ್ಚು ಕೊಲ್ಯಾಬ್, 1000ಕ್ಕೂ ಹೆಚ್ಚು ಚುಟುಕುಗಳು, 150ಕ್ಕೂ ಹೆಚ್ಚು ನಗೆಹನಿಗಳು, 200ಕ್ಕಿಂತ ಹೆಚ್ಚು ಒಗಟು, 50ಕ್ಕಿಂತ ಹೆಚ್ಚು ಕತೆಗಳು, 100ಕ್ಕಿಂತ ಹೆಚ್ಚು ಲೇಖನಗಳು ಹಾಗೂ 200ಕ್ಕಿಂತ ಹೆಚ್ಚು ನಾನು ಕತೆಗಳನ್ನು ಬರೆದಿರುತ್ತಾರೆ. ಇನ್ನು ಇವರಿಗೆ ಸಂದ ಪ್ರಶಸ್ತಿಗಳನ್ನು ಹೇಳುವುದಾದರೆ 25ಕ್ಕೂ ಹೆಚ್ಚು ಭಾಷಣಕ್ಕೆ ಪ್ರಶಸ್ತಿಗಳು, ಜಿಲ್ಲಾ ಮಟ್ಟದ ಭಜನಾ ಸ್ಪರ್ಧೆಯಲ್ಲಿ ಪ್ರಥಮ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಮ್ಮಿಕೊಂಡಿರುವ ಪೋಷಣಾ ಟ್ರ್ಯಾಕರ್ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನವನ್ನು 5 ಬಾರಿ ಪಡೆದಿರುತ್ತಾರೆ. NPCIL Kaiga ವತಿಯಿಂದ ನಡೆದ ಹೊಲಿಗೆ ತರಬೇತಿಯಲ್ಲಿ ಪ್ರಥಮ ಸ್ಥಾನ ಪಡೆದಿರುತ್ತಾರೆ. ಮತಗಟ್ಟೆ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದು ಅದರಲ್ಲಿ ಕೂಡ 2 ಬಾರಿ ಉತ್ತಮ ಅಧಿಕಾರಿಯಾಗಿ ಪ್ರಶಸ್ತಿ ಪಡೆದಿರುತ್ತಾರೆ. ಕೊರೋನಾ ವಾರಿಯರ್ ಆಗಿ ಕೂಡ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಕ್ಕಾಗಿ ಅಭಿನಂದನೆ ಪಡೆದಿರುತ್ತಾರೆ. 2025ರ ನಾರಿ ನಿನಗಿದೋ ನಮನ ಮಲವಳ್ಳಿಯ ಕಾರ್ಯಕ್ರಮದಲ್ಲಿ ದಿಟ್ಟ ಮಹಿಳೆ ಪ್ರಶಸ್ತಿಗೆ ಭಾಜನರಾಗಿರುತ್ತಾರೆ. 2025ರಲ್ಲಿ ಸ್ಟಾರ್ ಅಚೀವರ್ಸ್ ಆಫ್ ಕರ್ನಾಟಕ ಪ್ರಶಸ್ತಿ, ಮಾನ್ವಿತ ಸಾಹಿತ್ಯ ರತ್ನ ಪ್ರಶಸ್ತಿ ಪಡೆದಿರುತ್ತಾರೆ. 2024ರ ರಾಜ್ಯ ಮಟ್ಟದ ಯುಗಾದಿ ನವಪಲ್ಲಕ್ಕೆ ನಾಂದಿ ಬಳಗದಲ್ಲಿ ಯುಗಾದಿ ಐಸಿರಿ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಇವರ ಭಾವಾಕ್ಷರಿ ಎನ್ನುವ ಪುಸ್ತಕವನ್ನು ಅಕ್ಷರನಾದ ಎನ್ನುವ ಸಂಸ್ಥೆ ಬಿಡುಗಡೆ ಮಾಡಿರುತ್ತದೆ.
ಕವಿತೆಗೆ 300ಕ್ಕೂ ಹೆಚ್ಚು ಪ್ರಶಸ್ತಿ, ಚುಟುಕಿಗೆ 250, ಹಾಸ್ಯಕ್ಕೆ 50 ಪ್ರಶಸ್ತಿ, ಒಗಟಿಗೆ 75 ಪ್ರಶಸ್ತಿ, ಕೊಲ್ಯಾಬ್ಗಳಿಗೆ ಉತ್ತಮ ಬರಹಗಾರರ ಪ್ರಶಸ್ತಿ ಪಡೆದಿರುತ್ತಾರೆ. ಇವರು ಬಾಲ ಕಲಾವಿದರಾಗಿ 10 ಪಾತ್ರಗಳು ಮತ್ತು ಪ್ರಸ್ತುತ ಇಲ್ಲಿಯವರೆಗೆ ಒಟ್ಟು 32 ಪಾತ್ರಗಳನ್ನು ಅಭಿನಯಿಸಿರುತ್ತಾರೆ. ಇವರ ಕುಟುಂಬವನ್ನು ಪರಿಚಯಿಸುವುದಾದರೆ, ಇವರ ಹಿರಿಯ ಮಗಳು ಕುಮಾರಿ ನವ್ಯಶ್ರೀರವರು ಇಂಜಿನಿಯರಿಂಗ್ ಓದಿದ್ದು ಪ್ರಸ್ತುತ ಕಂಪನಿಯ ಉದ್ಯೋಗದಲ್ಲಿ ನಿರತರಾಗಿದ್ದಾರೆ. ಕಿರಿಯ ಮಗಳು ಕುಮಾರಿ ಶ್ರೇಯಾ ಇಂಜಿನಿಯರ್ ವಿದ್ಯಾರ್ಥಿಯಾಗಿರುತ್ತಾರೆ. ಇವರ ಕಾರ್ಯಚಟುವಟಿಕೆಗಳ ಕುರಿತು ಹೇಳುವುದಾದರೆ, ಅಂಗನವಾಡಿ ಕಾರ್ಯಕರ್ತೆಯಾಗಿ 16 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದ ಅನೇಕ ಸಾಹಿತ್ಯ ಬಳಗಗಳಿಗೆ ಗ್ರೂಪ್ ಅಡ್ಮಿನ್ಗಳಾಗಿ ತಮ್ಮ ಸಾಹಿತ್ಯ ಕಲೆಯನ್ನು ಮುಂದುವರಿಸುತ್ತಿದ್ದಾರೆ. ಜೀವನದ ಏಳು ಬೀಳುಗಳನ್ನು ಧೈರ್ಯದಿಂದ ಎದುರಿಸುತ್ತಿರುವುದರ ಜೊತೆಗೆ ತನ್ನ ಪ್ರತಿಭೆಯನ್ನು ಸದಾ ಪ್ರಕಾಶಮಾನವಾಗಿ ಬೆಳಗುತ್ತಿರುವ ಶ್ರಮದಾಯಕ ಮಹಿಳೆ ಶ್ರೀಮತಿ ಶೈಲಾ ಎನ್ ಭಟ್ರವರು. ಸಾಧನೆ ಸಾಧಕರ ಸ್ವತ್ತೇ ಹೊರತು ಸೋಮಾರಿಗಳ ಸ್ವತ್ತಲ್ಲ ಎಂಬ ಧ್ಯೇಯದೊಂದಿಗೆ ಜೀವನ ನಡೆಸುತ್ತಿರುವ ನಮ್ಮ ಶೈಲಾರವರ ಕೀರ್ತಿ ಇನ್ನಷ್ಟು ಜಗಮಾನ್ಯವಾಗಲಿ. ಆ ಭಗವಂತ ಇವರಿಗೆ ಇನ್ನಷ್ಟು ಕೀರ್ತಿ, ಯಶಸ್ಸು, ಗೌರವ ನೀಡುವಂತಾಗಲಿ ಎಂದು ನಮ್ಮ ಸಪ್ತಸ್ವರ ಸಂಸ್ಥೆ ಆಶಿಸುತ್ತದೆ. ಇವರ ಕಲೆಯ ತುಣುಕು ಈಗ ನಿಮ್ಮ ಮುಂದೆ.
ಸ್ವಾಮಿ, ಇನ್ನಾದರೂ ನಿಲ್ಲಿಸಿ ನಿಮ್ಮ ಯಜ್ಞವನ್ನ. ಮಗಳು ಸತಿಯ ಸಮಾಧಿಯ ನಿಲ್ಲಿಸಬೇಕೆ ಈ ಯಜ್ಞ?
ಸಾಧ್ಯವಿಲ್ಲ ಪ್ರಸೂತಿ, ಯಜ್ಞವನ್ನು ನಿಲ್ಲಿಸಲು ಸಾಧ್ಯವಿಲ್ಲ.
ಇನ್ನು ಸರ್ವಾಧಿಕಾರಿಯಾಗಿ ಮೆರೆಯಬೇಕೆ? ಇನ್ನು ಸರ್ವಾಧಿಕಾರಿಯಾಗಿ ಮೆರೆಯಬೇಕೆ? ಇನ್ನೇಕೆ ಮಕ್ಕಳನ್ನು ಕೊಲ್ಲಬೇಕೆಂದಿದ್ದೀರಿ?
ದಕ್ಷ, ಸತ್ತವರು ಒಬ್ಬರು, ಬದುಕಿರುವವರು 100. ಯೋಚಿಸು ದಕ್ಷ, ಯೋಚಿಸು. ಪ್ರಾರಂಭಿಸಿ ಯಜ್ಞವನ್ನ.